ಪ್ರಿಯ ವೀಕ್ಷಕರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಬ್ಯಾಗಡದೇವನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಇವರು ಸುಮಾರು ಒಂದು ಹದಿನೇಳು ವರ್ಷ ವ್ಯವಸಾಯ ಸೇವಾ ಸಹಕಾರಿ ಸಂಘ ದೊಡ್ಡ ಹಾಗಡೆ ಭಾಗದಲ್ಲಿ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ T A P C M S ಇದರಲ್ಲಿ ಒಂದು ಏಳೂವರೆ ವರ್ಷ ಉಪಾಧ್ಯಕ್ಷರಾಗಿಯೂ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ ಹಾಗೂ ಸಕ್ರಿಯ ರಾಜಕಾರಣದಲ್ಲಿ ಈ ಭಾಗದ ಒಂದು ಪ್ರಭಾವಿ ಮುಖಂಡರು ಆಗಿರುವ ಭಾರತೀಯ ಜನತಾ ಪಾರ್ಟಿಯ ಶ್ರೀಯುತ Shankar ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ಎಲ್ರಿಗೂ ನಮಸ್ಕಾರಗಳು.
Shankar ಸರ್, ಸಕ್ರಿಯ ರಾಜಕಾರಣದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಆಯಿತು. ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತರು, ಈ ಭಾಗದ ಮುಖಂಡರು ಕೂಡ. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ.
ಸರ್, ನನ್ನ ಹೆಸರು Shankar ಅಂತೇಳಿ.
ಓಕೆ.
ನಾನು ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಕಸ್ಬಾ ಹೋಬಳಿಯಲ್ಲಿರ್ತಕ್ಕಂಥ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ದೊಡ್ಡಗಡೆ ಗ್ರಾಮದಲ್ಲಿ ಜನಿಸಿದ್ದೇನೆ.
ಹ್ಮ್. ಓಕೆ.
ನಮ್ಮ ತಂದೆ ನಾಗರಾಜಯ್ಯ, ತಾಯಿ ಯಲ್ಲಮ್ಮ.
ಹ್ಮ್. ಓಕೆ. ಓಕೆ. ತಮ್ಮ ಬಾಲ್ಯದ ದಿನಗಳೆಲ್ಲ ಹೇಗಿದ್ದು ಸರ್?
ನಾನು ರೈತ ಕುಟುಂಬದಲ್ಲಿ ಬಂದವನು.
ಓಕೆ.
ನಾನು ತುಂಬ ಅಪ್ಟ ರೈತ, ರೈತ ಕುಟುಂಬದಲ್ಲೇ ಜನಿಸಿದವನು.
ಹ್ಮ್ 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 ಹ್ಮ್.
ನಾನು ಎಲ್ಲ ಅಗ್ರಿಕಲ್ಚರಲ್ಲಿ ನನಗೆಲ್ಲ ವಿಚಾರಗಳು ಗೊತ್ತು.
ಓಕೆ.
ಅಗ್ರಿಕಲ್ಚರಲ್ಲೇ ಕೆಲಸ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ.
ನನ್ನ ಕೆಲವು ಸ್ನೇಹಿತರುಗಳು, ನನ್ನ ಹಿರಿಯರು ನನಗೆ ನೀನು ಸಮಾಜ ಸೇವೆ ಮಾಡೋದ್ರಲ್ಲಿ ಆಸೆ ಇಟ್ಕೊಂಡಿದೀಯ, ನೀನು ರಾಜಕಾರಣಕ್ಕೆ ಎಂಟ್ರಿ ಆಗು ಅಂತ ತಿಳಿಸ್ಕೊಟ್ರು.
ಹ್ಮ್. ಹ್ಮ್. ಓಕೆ. ಓಕೆ. ಓಕೆ.
ಆ ಕಾರಣದಿಂದ ಆವತ್ತು ನಾನು ರಾಜಕಾರಣಕ್ಕೆ ಎಂಟ್ರಿ ಆದೆ.
ಓಕೆ.
ನನ್ನ ಆವತ್ತಿನ ದಿವಸ ನನ್ನ ಗ್ರಾಮಸ್ಥರು, ಈ ಗ್ರಾಮದಲ್ಲಿ ನನ್ನ ಗ್ರಾಮಕ್ಕೆ, ನಮ್ಮ ಬೂತ್ಗೆ ಯಲ್ಲಮ್ಮನಪಳ್ಯ, ಕೆಂಪುಡ್ರಲ್ಲಿ, ದೊಡ್ಡಗಡೆ ಅಂತೇಳಿ ಮೂರು ಗ್ರಾಮಗಳು ಸೇರ್ತವೆ.
ಹ್ಮ್. ಹ್ಮ್. ಓಕೆ.
ಇಲ್ಲಿ ಎಲ್ಲ ನನ್ನ ಜನ ನನ್ನ ಇಷ್ಟಪಟ್ಟು ಅವತ್ತು ಯುನಾನಿಮಸ್ ಆಗಿ ಸದಸ್ಯನಾಗಿ ಪಂಚಾಯತಿಗೆ ಕಳಿಸ್ಕೊಟ್ರು.
ಹ್ಮ್. ಓಕೆ. ಓಕೆ ಓಕೆ.
ಆವತ್ತು ಯಂಗೆಸ್ಟ್, ಇಪ್ಪತ್ತ ಐದು ವರ್ಷ ಇರ್ಬೋದು ಅಷ್ಟೇ ನನಗೆ age.
ಅವಾಗ ತುಂಬ ಯಂಗೆಸ್ಟ್. ಹಾಂ ಹಾಂ ಹಾಂ. Okay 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 okay
ಆಗ ನನಗೆ ದೇವರ ಆಶೀರ್ವಾದದಿಂದ ಅಧ್ಯಕ್ಷ ಸ್ಥಾನ ಸಿಕ್ತು, panchayat chairman ಆಗಿ ಆಯ್ಕೆ ಆದೆ.
okay okay ಓಕೆ. ಹಾಂ.
ಆವತ್ತಿಂದ ನಾನು ಒಂದು ಕೆಲವೇನು ನನ್ನ ಮನಸ್ಸಲ್ಲಿದ್ದಂಥ ಅಜೆಂಡಾಗಳನ್ನು ಕಾರ್ಯರೂಪಕ್ಕೆ ತರೋದ್ರಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡಿದೆ ನಾನು.
ಹಾ.
ನನಗೆ ನನ್ನ ಜನ, ನನ್ನ ಸದಸ್ಯರುಗಳು ಸಹಕಾರ ಕೊಟ್ಟರು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ನನ್ನ ಪಾರ್ಟಿ, ನಾನು ಭಾರತೀಯ ಜನತಾ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತ.
ಹ್ಮ್ ಹ್ಮ್. ಬ್ಯಾಗಡದೇವನಹಳ್ಳಿಯಲ್ಲಿ ತುಂಬಾ ಹೆಸರಿದೆ ಸರ್, ಈ ಭಾಗದ ಪ್ರಭಾವಿ ಮುಖಂಡರು. ಜೊತೆಗೆ ಇನ್ನೊಂದು ವಿಶೇಷ ಅಂತಂದ್ರೆ ಆ ಟೈಮಲ್ಲಿ ಸಾಕಷ್ಟು ಒಂದು ಅಭಿವೃದ್ಧಿ ತಮ್ಮಿಂದನೇ ಪ್ರಾರಂಭ ಆಯ್ತು ಅಂತ ಕೇಳ್ಪಟ್ವಿ.
ಹೌದು ಸರ್, ನಿಜ. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾದಾಗ ನಮ್ಮ ಹೆಡ್ ಕ್ವಾರ್ಟರ್ ಆದಂಥ ಬೇಗಡನಹಳ್ಳಿಯಲ್ಲಿ ಚಪ್ಪಡಿಗಳು ಓಡಾಡೋಕ್ಕೆ ದಾರಿಯಲ್ಲಿ ಚಪ್ಪಡಿಗಳಿತ್ತು.
ಹಾ. ಓಕೆ.
ಅಂಥ ಸಂದರ್ಭದಲ್ಲಿ ನಾನು ಅಧ್ಯಕ್ಷನಾದೆ.
ಹಾ.
ಅಧ್ಯಕ್ಷನಾದಾಗ ಅದು ಪಂಚಾಯತಿಯಲ್ಲೂ ಸಹ ಅಂಥ ಒಂದು ಆರ್ಥಿಕತೆ ಇರಲಿಲ್ಲ.
ಹಾ.
ನಾನು ಏಳುವರೆ ಲಕ್ಷ ಸಾಲ ಇತ್ತು, ಒಂದು ಹದಿಮೂರು ಲಕ್ಷ ಪರ್ ಇಯರ್ ಟ್ಯಾಕ್ಸ್ ಇತ್ತು.
Okay okay okay.
ನನಗೆ ನನಗೆ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ನಾಯಕರುಗಳು ಕೊಟ್ಟಂಥ ಸಹಕಾರದಿಂದ, ಕಾರ್ಯಕರ್ತರು ಕೊಟ್ಟಂಥ ಸಹಕಾರದಿಂದ ನಾನು ಆವತ್ತಿನ ಕಾಲದಲ್ಲೇ ಒಂದು ವರ್ಷದಲ್ಲಿ ಮೂರು ಕೋಟಿ ಎಂಬತ್ತು ಲಕ್ಷ ಬಡ್ಜೆಟ್ ಮಾಡಿದೆ ಪಂಚಾಯತಿಯಲ್ಲಿ.
ಹಾ. ಹಾ. Okay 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 okay.
ಎಲ್ಲ ಎಲ್ಲೆಲ್ಲಿ ಉಳಿಕೆ ಆಗಿತ್ತು, ಎಲ್ಲೆಲ್ಲಿ ಮಿಸ್ಟೇಕ್ ಆಗಿದೆ, ಮಿಸ್ಯೂಸ್ ಆಗ್ತಾ ಇದೆ, ಅದನ್ನೆಲ್ಲ ಕಂಡಿಡಿದು ಕಾರ್ಯರೂಪಕ್ಕೆ ಬರುವಂಥ ಕೆಲಸ ಮಾಡಿದೆ.
ಹಾ. ಹ್ಮ್.
ನನಗೆ ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಒಂದು ಡೆವಲಪರ್ಸ್ ಏನಿದ್ರು ಅವರೆಲ್ಲ ಸಹಕಾರ ಕೊಟ್ಟರು, ಇಟ್ಟಿಗೆ ಫ್ಯಾಕ್ಟ್ರಿಗಳು ಸಹಕಾರ ಕೊಟ್ಟರು.
ಹಾ. ಓಕೆ. ಓಕೆ.
ಆ ಕಾರಣದಿಂದ ನಾನು ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟು, ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕರಾದಂಥ ನಾರಾಯಣ ಸ್ವಾಮಿ ಅವರು ಆ ದಿನ ಮಂತ್ರಿ ಆಗಿದ್ದರು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಂತ್ರಿ.
ಹ್ಮ್. Okay okay.
ಅವರು ಎಸ್ ಸಿ ಸೊ ಸಮಾಜ ಕಲ್ಯಾಣದಲ್ಲಿ ಕೆಲಸ ಮಾಡೋದ್ರಿಂದ ಎಸ್ ಸಿ ಕಾಲೋನಿಗಳಿಗೆ ಅವತ್ತಿನ ದಿವಸ ಚರಂಡಿ, ಕಾಂಕ್ರೀಟು ಇದೆಲ್ಲ ಕೊಡಬೇಕು ಅಂತೇಳಿ ಮಾಡಿದಾಗ ನನಗೆ ಯಥೇಚ್ಛಾಗಿ ಸಹಕಾರ ಕೊಟ್ಟರು.
ಹಾ. ಹಾ.
ನನಗೆ ಅದನ್ನು ಹೆಚ್ಚಾಗಿ ಕೆಲಸ ಮಾಡಿದೆ.
Okay okay okay. ಓಕೆ.
ಆಮೇಲೆ ನಾನು ಪಂಚಾಯತಿ, ಈಗ ನಾನು ಹೇಳೋದು ಅದು ಸರಿ ಇಲ್ಲ, ಸಾರ್ವಜನಿಕರಲ್ಲೇ ಕೇಳ್ಕೋಬೇಕು ನಾನಿದ್ದಾಗ ಯಾವ ರೀತಿ ಪಂಚಾಯತಿ.
ಹಾ. <laughs> ಆದ್ರೂ ಕೂಡ ಸರ್ ನಾವು ಕೇಳ್ಪಟ್ವಿ ತುಂಬಾ ಪರೋಪಕಾರಿ ಜೀವನ, ಸುತ್ತಮುತ್ತಲ ತನ್ನ ಗ್ರಾಮದ ಜನರು ಸುಖವಾಗಿರ್ಬೇಕು, ಒಳ್ಳೇದಾಗಿರ್ಬೇಕು ಅಂತ ಹೇಳಿ ಮುಲಾಜಿಲ್ಲದ ರಾಜಕಾರಣ, ಅದು ಏನೇ ಹೋರಾಟ ಬಂದ್ರು ಸರಿ ಅಂತ ಹೇಳಿ ಈ ಈ ಒಂದು ಗುಣ ಎಲ್ಲ ಬಂದದ್ದು ಹೇಗೆ ಸರ್?
ಹೌದು ಹೌದು. ನಾನು
ಅಂದ್ರೆ ತಮ್ಮ ಕುಟುಂಬ ಪ್ರಾರಂಭದಲ್ಲಿ ತಾತನವರು, ತಂದೆಯವರು ಅವ್ರೇನಾದ್ರು ರಾಜಕಾರಣದಲ್ಲಿ ಇದ್ರ?
ಇಲ್ಲ, ನಮ್ಮ ಮನೇಲಿ ನಮ್ಮ ತಂದೆಯವರು ಅವರದೇ ಒಂದು ಶೈಲಿಯಲ್ಲಿದ್ದರು.
ಓಕೆ.
ನಮ್ಮ ಕುಟುಂಬದಿಂದ ರಾಜಕಾರಣದಲ್ಲಿ ಯಾರೂ ಇಲ್ಲ. ನಮ್ಮ ತಾತ ಲಾಯರ್ ವೆಂಕಟಪ್ಪನವರು ಅಂತೇಳಿ ಭಾರತೀಯ ಜನತಾ ಪಕ್ಷವನ್ನ ಇಲ್ಲಿ ಆನೇಕಲ್ ತಾಲೂಕಲ್ಲಿ ಕಡೆದಂಥವ್ರು ಅವರು.
ಹ್ಮ್. ಓಕೆ. ಹಾ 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 ಹಾ.
ಆ ಒಂದು ಕುಟುಂಬಕ್ಕೆ ಸೇರ್ತಕ್ಕಂಥ ಸದಸ್ಯ ನಾನು.
ಓಕೆ ಓಕೆ.
ನನಗೆ ಪಕ್ಷದ ಒಂದು ಸಿದ್ಧಾಂತಗಳನ್ನು ಮೆಚ್ಚಿ ಅವತ್ತು ಪಾರ್ಟಿಗೆ ಹೋಗಬೇಕು, ಕೆಲಸ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು.
ಹಾ. ಓಕೆ
ನಾವು ವಾಲಂಟಿಯರ್ ಆಗಿದ್ದರೆ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ ಇತ್ತೀಚಿನ ಈಗಿನ ದಿನಗಳಲ್ಲಿ.
ಓಕೆ ಓಕೆ ಓಕೆ.
ಆ ಕಾರಣದಿಂದ ಒಂದು ರಾಜಕಾರಣ ಅನ್ನೋದು ಜೊತೆಲಿದ್ರೆ ಕೆಲಸ ಮಾಡ್ಬೋದು, ಜನಕ್ಕೆ ಸಹಾಯ ಮಾಡ್ಬೋದು ಅಂತೇಳಿ ಒಂದು ತೀರ್ಮಾನ ತಗೊಂಡು ಕೆಲಸ ಮಾಡೋದು ಪ್ರಾರಂಭ ಮಾಡಿದ್ದೀನಿ.
ಹಾ ಹಾ. ಓಕೆ. ಓಕೆ.
ನಾನು ನಮ್ಮ ಪಾರ್ಟಿಯಲ್ಲೂ ನೀವು ಹೇಳ್ದಂಗೆ ನಾನು ತುಂಬ ಶ್ರದ್ಧೆಯಿಂದ, ಪಾರ್ಟಿ ಅಂದರೆ ನನಗೆ ತಾಯಿ, ಪಾರ್ಟಿ ಅಂದರೆ ತಾಯಿ, ಯಾರಿಗೂ ಮುಲಾಜು ಕೊಡಲ್ಲ, ನಮ್ಮ ನಾರಾಯಣ ಸ್ವಾಮಿಯವ್ರಿಗೂ ಕೊಡಲ್ಲ.
ಓಕೆ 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 <laughs>
ನಾನು ಇರೋದನ್ನ ಹೇಳ್ಬಿಡ್ತೀನಿ.
ಹಾ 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 ಹಾ
ಒಂದ್ಸಾರಿ ಸರಿ ಇಲ್ಲ ಅಂದ್ಕೊಳ್ತಾರೆ, ಒಂದ್ಸಾರಿ ನಾನು ಮಾತಾಡೋದು ಸರಿ ಅಂದ್ಕೊಳ್ತಾರೆ.
ಹಾ
ಆದರೆ ನನ್ನ ಪಕ್ಷ ಗಟ್ಟಿ ಆಗಬೇಕು, ನನ್ನ ಪಕ್ಷಕ್ಕೆ ನೆಲೆ ಉಳ್ಕೋಬೇಕು.
ಓಕೆ ಹ್ಮ್ ಓಕೆ
ನಮ್ಮ ಭಾರತೀಯ ಜನತಾ ಪಕ್ಷ ಇವತ್ತು ಹಿರಿಯರು ಕಟ್ಟದಂಥ ಪಕ್ಷ, ಅದಕ್ಕೆ ಒಂದು ಸಂಘಟನೆಗೆ ಒಂದು ಶಕ್ತಿ ತುಂಬಬೇಕು ಅನ್ನೋ ಹೇಳೋ ಹೋರಾಟ ನನಗೆ.
ಹಾ ಓಕೆ ಓಕೆ
ಅದಕ್ಕೋಸ್ಕರ ನಾನು ಹೆಚ್ಚಾಗಿ ಮಾತಾಡ್ತೇನೆ. ನಮ್ಮ ಹಿರಿಯರು ಸೀನಿಯರ್ಗಳ ಹತ್ರ ಎಲ್ಲ ವಿಚಾರ ಹಿಂಗಿದೆ, ಹಿಂಗೆ ಮಾಡಿ ಅಂತ ಹೇಳೋದ್ರಲ್ಲಿ ಮುಂಚೂಣಿಯಲ್ಲಿರ್ತೀನಿ.
ಓಕೆ ಓಕೆ ಓಕೆ
ನಾನು ನಮ್ಮ ರಾಜ್ಯದ ನಾಯಕರು ಕೂಡ ನಾನು ಸೋಷಿಯಲ್ಲಾಗಿ ಅವ್ರ ಹತ್ರ ನಾನು ಚರ್ಚೆ ಮಾಡ್ತೇನೆ.
ಹ್ಮ್ ಹ್ಮ್ okay
ನಮ್ಮ ತಾಲೂಕಿನ ಬಗ್ಗೆ, ರಾಜ್ಯದ ಬಗ್ಗೆನೂ ನಾನು ವಿಚಾರಗಳನ್ನು ನಮ್ಮ ಮಾತಾಡ್ತೇನೆ ಕೆಲವೊಂದು ಸಂದರ್ಭದಲ್ಲಿ, ಈ ಥರ ಮಾಡಿ ಅಂತ.
ಓಕೆ ಓಕೆ
ನನಗೆ ಏನು ನನಗೆ ಅಧಿಕಾರನೇ ಬೇಕು ಅಂತೇಳಿ ನಾನು ಎಲ್ಲೋ ಅಡ್ಜಸ್ಟ್ಮೆಂಟ್ಗಳು ಗಿಡ್ಜಸ್ಟ್ಮೆಂಟ್ಗಳು ಆಗಲ್ಲ.
ಓಕೆ
ನನಗೆ ಅಧಿಕಾರ ಇಲ್ದಿದ್ರೂ ಪರವಾಗಿಲ್ಲ, ನಾನು ಇರೋ ಅಂಥ ಜಾಗದಲ್ಲಿ, ನಾನು ಇರೋಂಥ ಪಕ್ಷದಲ್ಲಿ ಕರೆಕ್ಟಾಗಿ ಇರಬೇಕು ಅನ್ನೋದು ನನ್ನ ಹೋರಾಟ.
ಹಾ ಓಕೆ ಓಕೆ. ಪ್ರಾರಂಭದಿಂದ ಅಂದ್ರೆ ರಾಜಕಾರಣ ಯಂಗ್ ಏಜಲ್ಲೇ ತಾವು ಗ್ರಾಮ ಪಂಚಾಯತಿ ಸದಸ್ಯರಾಗ್ತೀರಿ, ಅಧ್ಯಕ್ಷರಾಗ್ತೀರಿ, ಮತ್ತೆ ಈ, ತಮ್ಮ ಒಂದು ಕುಟುಂಬದಲ್ಲೇ ಜಿಲ್ಲಾ ಪಂಚಾಯತಿ ಮೆಂಬರ್ ಕೂಡ ಆಗಿದ್ದಾರೆ.
ಹೌದು
ಆ, ತಮಗೂ ಕೂಡ ಒಂದು ಅವಕಾಶಗಳ ಒಂದು ಟೈಮಲ್ಲಿ ಎಲ್ಲ ಅರಸಿ ಬಂದಿದ್ದು ಸರ್, ಏನು ಎಂ ಪಿ ಸೀಟಿಗೂ ಕೂಡ.
ಹೌದು
ಆ, ಇಷ್ಟೆಲ್ಲ ಒಂದು ಅಭಿಮಾನಿ ಬಳಗವನ್ನ ಸೃಷ್ಟಿಸ್ಕೊಂಡಿದ್ದು ಹೇಗೆ ಸರ್ ಎಲ್ಲ?
ಸರ್, ನಾನು ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡೋದು ನಮ್ಮ ತಾಲೂಕಿನ ಹಿರಿಯ ನಾಯಕರುಗಳು ನೋಡ್ತಾ ಇದ್ರು.
ಓಕೆ.
ಅವ್ರ ಮನಸ್ಸಲ್ಲಿ ಅನ್ನಿಸ್ತು.
ಹಾ
ಆಗ ನಾನು ಅಧ್ಯಕ್ಷನಾದ ಒಂದು ವರ್ಷದಲ್ಲಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬಂತು
ಹ್ಮ್ ಓಕೆ.
ಎರಡು ಸಾವಿರದ ಒಂಬತ್ತರಲ್ಲಿ.
ಹಾ
ಅಧ್ಯಕ್ಷನಾಗಿ ಕೆಲಸ ಮಾಡುವಾಗ ಅದು ಬಂದಾಗ ಜನರಲ್ ಲೇಡಿಯಾಗಿ ಬಂತು.
ಹಾ ಓಕೆ
ನಮ್ಮ ಮರ್ಸೂರು ಕ್ಷೇತ್ರ, ಮರ್ಸೂರು ಪಂಚಾಯತಿ, ಬ್ಯಾಗಡದೇನಹಳ್ಳಿ ಪಂಚಾಯತಿ, ಕರ್ಪೂರ್ ಪಂಚಾಯತಿ ಮೂರೂ ಸೇರ್ತದೆ ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ.
ಓಕೆ ಓಕೆ ಓಕೆ
ಅವತ್ತು ನಮ್ಮ ಪಕ್ಷದ ವರಿಷ್ಠರು ನಾಯಕರುಗಳೆಲ್ಲ ಸೇರಿ ನನಗೆ ಜಿಲ್ಲಾ ಪಂಚಾಯತ್ ಸದಸ್ಯರನ್ನ ಬಿ ಪರಮಣ್ಣ Shankar ಅವರು ಶ್ರೀಮತಿ ಅವರಿಗೆ ಕೊಡೋಣ ಅಂತೇಳಿ ನಮ್ಮ ವರಿಷ್ಠರು ತೀರ್ಮಾನ ಮಾಡಿದ್ರು.
ಹ್ಮ್ ಹಾ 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 ಓಕೆ ಓಕೆ
ಆಮೇಲೆ ನಾನು ನಮ್ಮ ಮನೇಲಿ ಒಪ್ಪಿರಲಿಲ್ಲ.
ಹಾ
ಇಲ್ಲ ಬೇಡ, ನಮಗೆ ನಾವು ರೈತ ಕುಟುಂಬದಲ್ಲಿರ್ತಕ್ಕಂಥವ್ರು, ಇದನ್ನೆಲ್ಲ ತಗೊಂಡ್ಮೇಲೆ ನಾವು ಜವಾಬ್ದಾರಿಯಿಂದ ನಡ್ಕೋಬೇಕಾಗ್ತದೆ, ಕೆಲಸ ಮಾಡಬೇಕಾಗ್ತದೆ ಅಂಥೇಳಿ.
ಓಕೆ ಹಾ ಹಾ
ಆಗ ಇಲ್ಲ ಅವಕಾಶ ಕೊಡಿ ಅಂತ ನಮ್ಮ ಸ್ನೇಹಿತರುಗಳು,
ಓಕೆ
ನಮಗೆ ಒಬ್ಬ ನಮ್ಮ ಗುರುಗಳಿದ್ದಾರೆ ಶಶಿಧರ್ ಅಂತ ಹೇಳ್ಬಿಟ್ಟು, ಅವರು ನಮ್ಮ ಸಂಪೆಂಗಣ್ಣವರು, ಇವರೆಲ್ಲ ಸೇರಿ ನಮ್ಮ ಆನೇಕಲ್ನಿಂದ ಕೆ ಎನ್ ಅವರು,
ಹಾ ಓಕೆ ಹಾ ಓಕೆ
ನಮ್ಮ ಹಿರಿಯರು ಎಲ್ಲ ಸೇರಿ ನನಗೆ ತಗೋ ಅಂತೇಳಿ ಇದು ಮಾಡ್ತಾರೆ, ಒತ್ತಾಯ ಕೊಡ್ತಾರೆ.
ಹಾ. ಓಕೆ. ಅವರೇ ಒಂದು ಒತ್ತಾಯಪೂರ್ವಕವಾಗಿ. ಓಕೆ.
ನಾನು ತುಂಬ ಚೆನ್ನಾಗಿ ನನಗೆ ಜನ ಸ್ಪಂದನೆ ಮಾಡ್ತಾರೆ ಆ ಚುನಾವಣೆಯಲ್ಲಿ.
ಹ್ಮ್. ಓಕೆ.
ನನಗೆ ಚಿಕ್ಕ ಹುಡುಗ ಆದ್ರೂ ಒಳ್ಳೆ ಮತವನ್ನು ಕೊಡ್ತಾರೆ. ಎಂಟುನೂರ ನಲವತ್ತೈದು ಮತಗಳ ಅಂತರದಿಂದ ಗೆಲ್ತೇನೆ.
Okay. Okay okay.
ಆಮೇಲೆ ನಾನು ಸದಸ್ಯನಾಗಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗೂ ಸಹ ನಮ್ಮ ರಾಜ್ಯದ ಅವತ್ತು ಏನು ಅಧ್ಯಕ್ಷ ಆಗಿದ್ದರು ಈಶ್ವರಪ್ಪನವರು, ಅವರು ನನಗೆ ಜಿಲ್ಲಾ ಪಂಚಾಯತಿಗೆ ಅಧ್ಯಕ್ಷ ಸ್ಥಾನಕ್ಕೂ ಸಹ ನನಗೆ ಬಿ ಫಾರಂ ಕೊಡ್ತಾರೆ.
ಹಾ. ಓಕೆ. ಓಕೆ ಓಕೆ.
ಆಗ ನಮ್ಮ ಪಾರ್ಟಿಯಲ್ಲಿ ಸ್ವಲ್ಪ ಅಡಚಣೆಗಳಿತ್ತು, ಆ ಒಂದು ಸಂದರ್ಭದಲ್ಲಿ ಮಿಸ್ಟೇಕ್ ಆಯಿತು.
ಹಾ. ಓಕೆ.
ಅದಾದಮೇಲೆ ಜಿಲ್ಲಾ ಪಂಚಾಯತಿ ಆದಮೇಲೆ ನಾನು ಸಕ್ರಿಯವಾಗಿ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ.
ನನ್ನ ಅಣ್ಣ ಆಪ್ಕಮ್ಸ್ನ ಅಧ್ಯಕ್ಷರಾಗಿದ್ದಾರೆ ದೇವರಾಜರು.
ಹ್ಮ್. ಓಕೆ ಓಕೆ. ದೇವರಾಜ್ ಸರ್. ಹಾಂ ಹಾಂ.
ನಾನು ಪಂಚಾಯತಿ ಆದಮೇಲೆ
ಹಾಂ.
ವಿ ಎಸ್ ಎಸ್ ಎನ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ ಹದಿನಾರು ಹದಿನೇಳು ವರ್ಷದಿಂದ.
ಓಕೆ. Okay.
T A P M ಸಿಯಲ್ಲಿ ಕೆಲಸ ಮಾಡಿದ್ದೇನೆ.
ಓಕೆ. ಸುಮಾರು ಈಗ ಒಂದು ಯುಗಾದಿ ಹಬ್ಬ ಬಂದ್ರೆ ಊರಿನವರಿಗೆಲ್ಲ ಕಿಟ್ ವಿತರಣೆ ಮಾಡುದು, ಆಮೇಲೆ ಊರಲ್ಲಿ ವಿಶೇಷವಾಗಿ ದೇವಸ್ಥಾನ ಕಟ್ಸಿದಿರಿ ಸರ್, ಕಾರ್ಯಕ್ರಮಗಳನ್ನು ಮಾಡಿದಿರಿ. ಇದು ಹೇಗೆ ಸರ್, ಅಂದ್ರೆ ಪ್ರತಿ ವರ್ಷನೂ ಮಾಡ್ತಾ ಬರ್ತಾ ಇದ್ದೀರಿ? ಯಾಕಂದ್ರೆ ಇವತ್ತು ಮನುಷ್ಯನಲ್ಲಿ ಅಂತ ಒಂದು ಮಾನವೀಯ ಮೌಲಿಕ ಗುಣಗಳೇ ಇಲ್ಲ ಸರ್, ಎಲ್ಲ ಎಲ್ಲದೂ ಒಂದು ಸ್ವಾರ್ಥಿತನನೇ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲೂ ಕೂಡ ಅವ್ರಿಗೆ ಏನೋ ಒಂದು ಪ್ರೀತಿಪೂರ್ವಕವಾಗಿ ನಮ್ಮ ಮನೆಯಲ್ಲಿ ಹಬ್ಬ ಆದ್ರೆ ಅವ್ರ ಮನೆಯಲ್ಲೂ ಹಬ್ಬ ಒಂದು ಆಚರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇದ್ದೀರಿ. ಅದೆಲ್ಲ ಒಂದು ಯಾರಿಂದ ಸರ್, ಎಲ್ಲಿಂದ ಇನ್ಸ್ಪಿರೇಷನ್?
ಇದು ಒಂದು ದೊಡ್ಡ ವಿಚಾರ. ಯಾಕೆ ಅಂದರೆ ಇದನ್ನು ನಮ್ಮ ಹಿರಿಯರು ಹೇಳಿರೋದು, ಬಲಕೈ ಮಾಡೋದು ಎಡಕೈಗೆ ಗೊತ್ತಾಗಬಾರ್ದು ಅಂತ.
ಹಾ. ಹ್ಮ್. ಹೌದು ಸರ್.
ಈಗ ನೀವು ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ ಮೀಡಿಯಾದವರು, ನಾನು ಮಾತಾಡಲೇಬೇಕು.
<laughs> ಹಾ. ಹಾ.
ನನಗೆ ಇದೊಂದು ದೊಡ್ಡ ವಿಚಾರ ಇದೆ.
ಹಾ.
ನಾನು ನಮ್ಮ ಕುಟುಂಬದ ವಿಚಾರ ಈಚೆ ಬಂದ್ಬಿಡ್ತದೆ ಇದನ್ನ ಮಾತಾಡಕ್ಕೆ ಹೋದ್ರೆ.
ಹಾ. ಎಸ್ ಎಸ್ ಎಸ್.
ನಾವು ದೊಡ್ಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವ್ರೆ ನಾವು. ನಮ್ಮ ತಾತ ಒಳ್ಳೆ
ಹಾ ಹಾ. ಹಾ.
ಎಲ್ಲ ಆರ್ಥಿಕವಾಗಿ ಇದ್ದಂಥ ಒಂದು ವ್ಯಕ್ತಿ.
ಹಾ ಹಾ ಹಾ.
ನಮ್ಮ ತಂದೆನೂ ಇಂದಿರಾ ಬ್ರಿಗೇಡಲ್ಲಿ ಕೆಲಸ ಮಾಡಿರೋರು.
Okay okay okay.
ಅವರು ತುಂಬ ಇದರಲ್ಲಿದ್ದರು. ನನಗೆ ತಾಯಂದ್ರು ಇಬ್ಬರು.
ಓಕೆ.
ಸ್ವಲ್ಪ ಫ್ಯಾಮಿಲಿಯಲ್ಲಿ ಮಿಸ್ಟೇಕ್ ಆಗಿ ನಮ್ಮ ತಾಯಿಯವ್ರನ್ನ ಸ್ವಲ್ಪ ಆಚೆ ಇಡ್ತಾರೆ ಒಂದು ಸಂದರ್ಭದಲ್ಲಿ, ನಮ್ಮ ದೊಡ್ಡ ಹೆಂಡತಿ ಮಕ್ಕಳು ಅಂತೇಳಿ.
Okay. Okay. Okay okay okay.
ಆಗ ನಾನು ಈ ಈ ಹಬ್ಬ ಅಂದ್ಬಿಟ್ರೆ ತುಂಬ ಖುಷಿ ನನಗೆ.
Okay.
Ugadi ಹಬ್ಬ ಅಂದರೆ ನಾನು ಅಗ್ರಿಕಲ್ಚರ್ ತೋಟ ಮಾಡ್ತಾ ಇದ್ದನಲ್ಲ, ಆರಂಭ ಮಾಡ್ತಾ ಇದ್ದಾನೆ.
ಹಾ ಹಾ ಹಾ.
ನನಗೆ ಆಸೆ ಜಾಸ್ತಿ. ಈ ಹಬ್ಬದ ದಿವಸ ನಾನ್ ವೆಜ್ ಮಾಡ್ತಾರೆ ಅಂದರೆ ತುಂಬ ಇಷ್ಟ, ನಾನ್ ವೆಜ್ ತಿನ್ನಬೇಕು ಅಂತ.
<laughs> ನಾನ್ ವೆಜ್.
ಆಗ ನಮ್ಮ ತಾಯಿ ನಾನು ಮೂರ್ನಾಲ್ಕು ದಿವಸ ಮುಂಚೆನೆ, ಒಂದು ವೀಕ್ ಒಂದು ವಾರದ ಮುಂಚೆನೇ ನಾನು ಕೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಹಾ.
ನಮ್ಮ ತಾಯಿ ಹತ್ರ ದುಡ್ಡಿರಲ್ಲ.
ಹಾ.
ಅವರು ಬಟ್ವಾಡ ಹಾಲು ಹಾಕ್ತಾಯಿದ್ರು. ನಮ್ಮ ತಾತ ಅವರು ಬೆಸ್ಮಳ್ಳಿಯಿಂದ ಒಂದು ಹಸು ಕಳಿಸಿದ್ರು.
ಓಕೆ. ಹಾ.
ಅದರಲ್ಲಿ ಹಾಲು ಕರಿಯೋದು, ಅದರಲ್ಲೇ ಬಂದಿದ್ರಲ್ಲಿ ನಮಗೆ ಜೀವನ ಮಾಡಬೇಕು, ಹಂಗಾಗೋಯ್ತು ಪರಿಸ್ಥಿತಿ.
Okay okay okay.
ಸ್ಕೂಲಿಂದ ಬಂದ ತಕ್ಷಣ ನಮ್ಮ ತಾಯಿಯವರು ಇಲ್ಲಿ ನಮ್ಮ ವೀರಭದ್ರಪ್ಪನವ್ರ ದ್ರಾಕ್ಷಿ ಚಪ್ರ ಅಂತ, ಆ ಚಪ್ರದಲ್ಲಿ ಹುಲ್ಲೋರಿತಾ ಇರೋರು.
ಓಕೆ.
ನಾನು ಹುಲ್ಲು ಹೊತ್ಕೊಂಬರಕ್ಕೆ ಇಲ್ಲಿಂದ ಸ್ಕೂಲಿಂದ ಬಂದಮೇಲೆ ಹೋಗ್ತಾ ಇದ್ದೆ.
ಓಕೆ.
ಆಗ ಈ ವೆಂಕಟೇಶಪ್ಪ ಅಂತೇಳಿ ಅಗಸ್ರೊಬ್ರು ಇದ್ರು ನಮ್ಮೂರಲ್ಲಿ.
ಹಾಂ ಹಾಂ
ಅವ್ರೇನೋ ಕುರಿ ಕಟ್ ಮಾಡೋದು, ಊರು ಹಬ್ಬದ ವಿಚಾರ, ಊರು ವಿಚಾರ ಬಂದರೆ ಅವರೇ ಮುಂಚೂಣಿಯಲ್ಲಿ ಇರ್ತಾಯಿದ್ರು.
ಓಕೆ.
ಅವ್ರನ್ನ ಅವ್ರು ಕುರಿ ಹೊಡ್ಕೊಂಡ್ ಬರ್ತಾಯಿದ್ರು ಆ ಸುಂದಲ್ಲಿ.
ಹಾಂ ಹಾಂ
ನಮ್ಮೂರ್ಗೆ ಒಂದು ಸುಂದಲ್ಲಿ ದಾರಿ ಇತ್ತು. ಮಾಮ ವೆಂಕಟೇಶಪ್ಪ ಬಂದ್ರು ನೋಡಮ್ಮ ಅಂತೇಳಿ.
ಹ್ಞೂ
ಆಗ ನಮ್ಮ ತಾಯಿ ಮಾತಾಡಿಸಿದ್ರು.
ಹ್ಞೂ
ವೆಂಕಟೇಶಪ್ಪ ಅಂದರು. ತಾಯಿ ಅವರೆಲ್ಲರೂ ತುಂಬ ಗೌರವದಿಂದ ಮಾತಾಡೋರು.
ಓಕೆ.
ಹೇಳಿ ತಾಯಿ ಅಂದರು, ಈಗ ನನ್ನ ಮಗ ಹಿಡಿದು ಬಿಟ್ಟಿದ್ದಾನೆ, ಒಂದು ಅರ್ಧ ಕೆ ಜಿ ಮಾಂಸ ಕೊಡಪ್ಪ, ನಾನು ಬಟ್ವಾಡಕ್ಕೆ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಓಕೆ ಓಕೆ
ಆಯ್ತು ಕಳಿಸ್ತಾಯಿ ಅಂದರು. ಎರಡು ದಿವಸ ಇತ್ತು ಹೊಸ್ತಡ್ಕು ಹಬ್ಬ.
ಓಕೆ.
ಆಗ ನಾನು ತುಂಬ ಖುಷಿಯಲ್ಲಿ ತುಂಬ ಎಮೋಷನಲ್ ಆಗಿ ಇದ್ದೆ.
<laughs>
ಆಮೇಲೆ ಅವತ್ತು ರಾತ್ರಿ ಹೊಸ್ತಡ್ಕ್ ಬಂದಾಗ ನಾನು ಹಬ್ಬ ಬೆಳಗ್ಗೆ ಕುರಿ ಕೊಯ್ತಾರೆ ಅನ್ನೋ ಸಂದರ್ಭದಲ್ಲಿ ರಾತ್ರಿ ಒಂದು ಎಂಟು ಸಾರಿ ಎದ್ದೇಳಿರ್ಬೋದು, ಒಂದು ಬಟ್ಲು ಇಟ್ಕೊಂಡು ಎಂಟತ್ತು ಸಾರಿ ಬೆಳಕಾಗ್ಬಿಡ್ತೇನೋ ಬೆಳಕಾಗ್ಬಿಡ್ತೇನೋ ಅಂತ.
ಹಾಂ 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 ಓಕೆ. ರಾತ್ರಿ. Okay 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 okay.
ಕಾಗೆ ಕೂಗಿದ್ರೆ ಸಾಕು ಟಕ್ ಎದ್ದು ಕುತ್ಕೊಳ್ತಾ ಇದ್ದೆ. ನಮ್ಮಮ್ಮ ಬೈಯೋರು, ಏನೋ ನಿನ್ನಿಂದ ಗೌರವ ಇಲ್ಲ ನಮಗೆ, ನೀನು ಇಷ್ಟು ಇದೆಲ್ಲ ಮಾಡ್ತೀಯಾ, ನಿಮ್ಮ ತಾತ ಹಂಗಿದ್ದಾನೆ, ನಿಮ್ಮ ಅಪ್ಪ ಹಿಂಗಿದ್ದಾರೆ, ನಾವು ಹಿಂಗೆಲ್ಲ ಮಾಡಬಾರ್ದು ಅಂತ.
ಹಾಂ ಹ್ಞೂ
ಆಮೇಲೆ ನನಗೆ ಅದೆಲ್ಲ ಗೊತ್ತಿಲ್ಲ.
ಹ್ಞೂ
ಆಗ ಒಂದು ಗಿನ್ನೆ ಬಟ್ಲು ಕೊಟ್ಟರು, ತಗೊಂಡು ಹೋದೆ. ನಮ್ಮೂರಲ್ಲೆಲ್ಲ ಎಲ್ಲ ಕಟ್ ಮಾಡಿ ಗುಡ್ಡೆಗಳು ಹಾಕಿದ್ರು, ಗೌಡ್ರುಗಳೆಲ್ಲ ಕೂತಿದ್ರು.
ಹಾಂ ಓಕೆ.
ಆಗ ನಾನು ನಮ್ಮೂರು ಸುಜಮ್ಮ ಅಂತಿದ್ರು, ಅವ್ರ ಹಿಂದೆ ಬಟ್ಲು ಹಿಡ್ಕೊಂಡು ನಿಂತಿದ್ದೆ. ಒಂದು ಹತ್ತು ಹದಿನೈದು ಜನ, ಒಂದು ಇಪ್ಪತ್ತು ಜನ ನಿಂತಿದ್ವಿ.
ಓಕೆ.
ನಾನು ಹಿಂದೆ ಹೋದೆ. ನಾನು ಬಟ್ಲು ಹೋದರೆ ಹೋಯ್ತು, ಎಲ್ರಿಗೂ ಕೊಟ್ಟು ಕಟ್ಟು ಕಳಿಸ್ತಾ ಇದ್ರು, ಬಡ್ಕೊಳ್ತಾ ಇದ್ರು ಒಬ್ರು ಗೌಡ್ರು.
ಹಾಂ
ನಂದು ಹೋದಾಗ ಒಬ್ಬ ಹಿರಿಯ ಗೌಡ್ರು, ಏಯ್ ವೆಂಕಟೇಶ ಬಟ್ಲಿಗೆ ನೋಡಾಕು, ದುಡ್ಡು ಬರಲ್ಲ ಅಂದ್ರು.
ಹ್ಞೂ ಹ್ಞೂ
ನೋಡಾಕು ಅದೆಲ್ಲ ದುಡ್ಡು ಬರಲ್ಲ ಅಂದರು. ನಮ್ಮ ಹಿರಿಯರೊಬ್ಬ ಹಳೆ ರೆಡ್ಡಿ ಅವ್ರು ಗಲಾಟೆ ಮಾಡಿದ್ರು, ಚೆನ್ನಾಗಿರೋ ಫ್ಯಾಮ್ಲಿನೋ ಏನೋ ಮಿಸ್ಟೇಕ್ ಆಗಿದೆ, ನಾವು ಹಿಂಗೆ ಮಾತಾಡಬಾರ್ದು ಅಂತ ಅವ್ರ ಮೇಲೇನೋ ಅವ್ರು ಗಲಾಟೆ ಮಾಡಿದ್ರು.
ಹ್ಞೂ ಹಾಂ
ಆಗ ನಮ್ಮ ಹತ್ರದವರು ಇದರಲ್ಲಿ ಯಾರು ಸಹಾಯ ಮಾಡಲಿಲ್ಲ. ಆಗ ವೆಂಕಟೇಶಪ್ಪ ಅವನಿಗೆ ಒಂದು ಗುಡ್ಡೆಯನ್ನು ಕೊಡ್ತಾರೆ.
ಹ್ಞೂ
ಅದನ್ನು ಅವರು ಅರ್ಧ ಅವರೇ ಎತ್ಕೊಂಡು ಅರ್ಧ ನನಗೆ ಕೊಡ್ತಾರೆ.
ಓಕೆ
ಆವತ್ತು ನನಗೆ ತುಂಬ ನೋವಾಯಿತು.
ಓಕೆ.
ಏನು ಮಾಡೋಕ್ಕಾಗಲಿಲ್ಲ, ಪರಿಸ್ಥಿತಿ ಹಂಗೆ.
ಸುಮಾರು ಅವಾಗ ಅವಾಗ ಎಷ್ಟು ವಯಸ್ಸು ಸರ್ ತಮಗೆ?
ಆಗ ನನಗೆ ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ.
ಓಕೆ ಓಕೆ okay okay
ಆಗ ನಾನೇನಾದರೂ ದೇವರು ಒಳ್ಳೇದು ಮಾ ನನ್ನ ನನ್ನ ಹಠ ಜಾಸ್ತಿ, ನಾನು ತೋಟ ಮಾಡಬೇಕು, ಸಂಪಾದನೆ ಮಾಡಬೇಕು, ನಾನು ಹಂಗೆ ಜನಕ್ಕೆ ಸಹಾಯ ಮಾಡಬೇಕು ಆವಾಗಲೇ ಇತ್ತು ನನಗೆ, ಎಲ್ಲ ಇತ್ತು.
okay. ಹ್ಞೂ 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 okay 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 okay
ಆದರೆ ಭಗವಂತ ನನಗೆ ಏನು ಮೂಮೆಂಟ್ ಅಂತ ಸ್ವಲ್ಪ ಕೊಟ್ಟಾಗ ನಾನು ಆವತ್ತೇ ನನ್ನ ಆಸೆ ಇದ್ದಿದ್ದು ನಮ್ಮೂರಿನ ಜನಕ್ಕೆ ಉಗಾದಿ ಹಬ್ಬ ದಿವಸ ಎಲ್ಲರೂ ಖುಷಿಯಾಗಿರ್ಬೇಕು ಅಂತೇಳಿ ಆವತ್ತೇ ನಿರ್ಧಾರ ಮಾಡಿದೆ.
okay. ಹ್ಞೂ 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 ಅವತ್ತೇ ನಿರ್ಧಾರ ಮಾಡಿ ಆಗಿತ್ತು. Okay okay.
ಆಮೇಲೆ ನನಗೆ ಅನುಕೂಲ ಆದಾಗ ಆವತ್ತಿಂದ ಇವತ್ತರೆಗೂ ಇದನ್ನ ಹೇಳ್ಬಾರ್ದು, ನೀವು ಕೇಳಿದ್ದು ಕೇಳ್ತಾ ಇದ್ದೀನಿ.
ಹಾಂ
ಆವತ್ತಿಂದ ಇವತ್ತವರೆಗೂ ನಾನು ಆವತ್ತಿನ ದಿವಸ ಎಲ್ಲ ಹಬ್ಬದ ಸಾಮಗ್ರಿಗಳನ್ನು ನನ್ನ ಜೊತೆ ಕೊಟ್ಟು ಅವ್ರ ಜೊತೇಲಿ ಇದ್ದು ನಾನು ಹಬ್ಬ ಮಾಡ್ತೀನಿ.
okay okay okay
ಮೂರು ಊರಲ್ಲೂ ಅಷ್ಟೇ ತುಂಬ ಪ್ರೀತಿಯಿಂದ ನನ್ನ ನೋಡ್ಕೊಳ್ತಾರೆ ನಮ್ಮ ಜನ.
<laughs> okay sir.
ಪ್ರೀತಿಗೆ ಅಂತಲ್ಲ, ನಾನು ಅಂದರೆ ಒಂದು ವಿಶೇಷವಾದ ಒಂದು ಗೌರವ ಕೊಡ್ತಾರೆ. ನಾನು ಅದೇ ನಾನು ನಾನು ಬೆಗಡದಲ್ಲಿ ಗೇಟಿಗೆ ಬರೋಷ್ಟೊತ್ತಿಗೆ ನಂದೇನೇ ಲೆವೆಲ್ ಇರಲಿ ನಾನು ಬಿಟ್ಬಿಡ್ತೀನಿ.
ಓಕೆ
ನಾನು ಏನು ಹಿಂದೆ ಅಗ್ರಿಕಲ್ಚರಲ್ಲಿದ್ದೆ ಅದೇ ರೀತಿ ನಮ್ಮ ಜನದ ಜೊತೆ ನಾನು ಭಾವನೆ ಮಾಡ್ತೀನಿ.
ಓಕೆ
ನಾನು ಎಲ್ಲ ರೀತಿಯನ್ನು ಅವ್ರ ಜೊತೆಲೇ ಊಟ ಮಾಡ್ತೀನಿ. ನನ್ನ ಜೊತೆ ಎಷ್ಟೋ ಜನ ಕೂತ್ಕೊಂಡು ಊಟ ಮಾಡಿರೋರು ಇದ್ದಾರೆ ನನ್ನ ಸ್ನೇಹಿತರುಗಳು. ಆ ಥರ ಇದು.
ತುಂಬಾ ಖುಷಿ ಅನ್ಸುತ್ತೆ ಸರ್. ಇವತ್ತು ತಮ್ಮಂದಿರು ಕೂಡ ಅಷ್ಟೊಂದು ಅಭಿಮಾನ, ಅವ್ರ ತಮ್ಮಂದಿರಲ್ಲ ಹೆಚ್ಚಾಗಿ ಮಕ್ಕಳ ತರ ನೋಡ್ಕೊಂತ ಇದ್ದೀರಿ ಸರ್.
ಹ್ಞೂ ಹ್ಞೂ ಹ್ಞೂ
ತುಂಬು ಕುಟುಂಬ.
ತುಂಬ
ಆ ಯಾವ ರೀತಿ ಎಲ್ಲ ಸರ್ ಸೆಲೆಬ್ರೇಷನ್ ಜೊತೆಗೆ ತಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಅವರು ಅವರು ಯಾವ ರೀತಿ ಸಹಾಯ ಸಹಕಾರ ಮಾಡ್ತಿದ್ದಾರೆ?
ಇವತ್ತು ಏನಾದರೂ ನಾನು ಇಲ್ಲಿದ್ದೀನಿ ಅಂದರೆ ನನ್ನ ಕುಟುಂಬ ಅದಕ್ಕೆ ಹೆಚ್ಚಾಗಿ ನನ್ನ ದೊಡ್ಡಣ್ಣ,
ಹಾ ಓಕೆ
ನನ್ನ ಕುಟುಂಬ ನನಗೆ ಇಷ್ಟು ಒಂದು ಸಪೋರ್ಟ್ ಕೊಟ್ಟಿರೋದಕ್ಕೆ ನಾನು ಇಷ್ಟೆಲ್ಲ ಮಾಡೋಕ್ಕಾಗ್ತಾಯಿದೆ.
okay okay okay
ಯಾಕೆಂದರೆ ಅವರು ಎಲ್ಲ ರೀತಿಯಲ್ಲೂ ನನಗೆ ಸಹಕಾರ ಕೊಟ್ಟಿದ್ದಾರೆ.
okay okay
ನಾನು ಏನೇ ಮಾಡಲಿ ಅದರಲ್ಲಿ ಎಲ್ಲೂ ಅವರು ಕಿಂಚಷ್ಟು ಅವನೇನೇ ಮಾಡಿದ್ರು ಮನೆಗೆ ಒಳ್ಳೇದು ಮಾಡ್ತಾನೆ, ಅವ್ನು ಹೇಳಿದ ಮೇಲೆ ನಾವೇನು ಮಾತಾಡ್ಬಾರ್ದು.
ಹ್ಮ್ ಓಕೆ
ಈ ಇಂಥ ಒಂದು ಡಿಸಿಷನ್ ಅವರಲ್ಲಿ ಇರೋದ್ರಿಂದ ನನ್ನ ಮನೆಗೆ ಬಂದಿರೋಂಥ ಸೊಸೆಗಳು ಏನು ನನ್ನ ಅತ್ತಿಗೆ, ನನ್ನ ನಾದಂದರು, ನನ್ನ ಹೆಂಡತಿ, ನಮ್ಮ ಮನೆ ಇರೋ ಮಕ್ಕಳು ಎಲ್ಲ ಒಬ್ರಿಗೊಬ್ರು ಸಪೋರ್ಟು ಆಗಿದೆ.
ಹ್ಮ್ ಓಕೆ ಹ್ಮ್ ಓಕೆ
ಆಮೇಲೆ ನಾವು ಏನೇ ಡಿಸಿಷನ್ ನಾನು ತಗೊಂಡ್ರೆ ನನ್ನ ನನ್ನ ಬ್ರದರ್ಸು ನನಗೆ ಯಥೇಚ್ಛವಾಗಿ ಸಪೋರ್ಟ್ ಕೊಡ್ತಾರೆ.
ಓಕೆ ಓಕೆ
ಆಮೇಲೆ ಅವರೂ ಸಹ ನಮ್ಮಣ್ಣ ತುಂಬ ಒಳ್ಳೆಯ ವ್ಯಕ್ತಿ, ಅವರು ಒಂದು ಸಹಕಾರ.
ಹ್ಮ್
ನನ್ನ ತಮ್ಮಂದರು, ನನ್ನ ತಾಯಿ, ನನ್ನ ತಾಯಿ ತುಂಬ ಕಷ್ಟಜೀವಿ ಅವರು, ನನ್ನ ಅತ್ತಿಗೆ, ನನ್ನ ನಾದಿನಿಗಳು, ನನ್ನ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ತೀರೋಗ್ಬಿಟ್ಟು ಇಲ್ಲೇ ಇದ್ದಾರೆ.
okay ಓಕೆ okay okay okay
ಎಲ್ಲ ನಮ್ಮದೊಂದು ಇಪ್ಪತ್ತು ಇಪ್ಪತ್ತೈದು ಜನ ಕುಟುಂಬ.
okay
ತುಂಬ ನಾವು ಏನು ಮನೆಯಲ್ಲಿ ಆಚರಣೆ ಮಾಡ್ತೀವೋ ಅದು ನಮ್ಮೂರಲ್ಲೂ ಮಾಡಬೇಕು ಅನ್ನೋ ಆಸೆ.
okay okay okay
ನಾನು ಊರಲ್ಲಿ ಎಲ್ಲ ಕಾರ್ಯಗಳು ಹಂಗೆ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ದೇವಸ್ಥಾನ ಮಾಡಿದಾಗೂ ಅಷ್ಟೇ, ದೇವಸ್ಥಾನ ಮಾಡಿದಾಗ ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಹಳ್ಳಿಯವರು, ನಮ್ಮ ಜನ.
ಹ್ಮ್ ಓಕೆ ಹ್ಮ್
ಅವ್ರ ಜೊತೆ ನಿಂತು ನಮ್ಮೂರಿಗೆ ಸಿ ಎಮ್ನ ಸಹ ಕರೆದಿದ್ವಿ.
ಹ್ಮ್ ಹ್ಮ್ ಓಕೆ
ಅವತ್ತು ಮೂವತ್ತ್ಮೂರು ಮಠಾಧೀಶರು ಬಂದಿದ್ದರು.
ಓಕೆ ಹ್ಮ್ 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 ಹ್ಮ್
ಶಿವಕುಮಾರ್ ಸ್ವಾಮಿಗಳು, ಪೇಜಾವರರು, ಬಾಲಗಂಗಾಧರ ಜೂನಿಯರ್ ಸ್ವಾಮಿಗಳು, ಎಲ್ಲ ಮೂವತ್ತ್ಮೂರು ಮಠಾಧೀಶರು.
ಹ್ಮ್ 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 ಓಕೆ
ಇದೆಲ್ಲ ಜವಾಬ್ದಾರಿಯನ್ನು ಮರ್ಲೇಗವಿ ಮಠ ಕನಕಪುರದವ್ರಿಗೆ ವಹಿಸಿದ್ದೆ ನಾನು ಆ ಸಂದರ್ಭದಲ್ಲಿ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿ ಸಹಕಾರ ಕೊಟ್ಟು ಅವತ್ತು ದೊಡ್ಡ ಕಾರ್ಯಕ್ರಮ ಆಯಿತು. ಅವತ್ತು ನಾನು ನಮ್ಮೂರಿನ ಸಮಾಜ ಸೇವೆಗೆ ಅಂತ ಇಳಿದಾಗಿಂದನೂ ಸಹ ನಾನು ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಊರಲ್ಲಿ ಮಾಡಿಕೊಂಡು ಅವ್ರ ಜೊತೆಲಿ ನಾನು ನಾನು ಈಗೊತ್ತು ನನ್ನ ಹೆಣ್ಮಕ್ಳು ನಾನೇನಾದ್ರು ಹಬ್ಬ ಮಾಡಿದ್ರೆ ಅವ್ರ ಜೊತೆಲಿ ನಾನು ಡ್ಯಾನ್ಸ್ ಆಡಬೇಕು, ಅದುವರೆಗೂ ಬಿಡಲ್ಲ.
ಓಕೆ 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 ಓಕೆ
ಹೆಣ್ಮಕ್ಳು, ಸಣ್ಣ ಸಣ್ಣ ಹೆಣ್ಮಕ್ಳು ಕೂಡ ನಾನು ಬಿಡಲ್ಲ.
okay ಓಕೆ
ಅಷ್ಟು ಪ್ರೀತಿಯಿಂದ ನನ್ನ ಇದು ಮಾಡ್ತಾ ಆಸೆ ಪಡ್ತಾರೆ. ನಮ್ಮ ಕುಟುಂಬದಿಂದ ಯಾವುದೇ ಒಂದು ಕಿಂಚಿತ್ತು ಅವರಿಗೆ ಅಪಾಯನೂ ಆಗಬಾರ್ದು, ದ್ವೇಷನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಎಲ್ಲ ರೀತಿಯ ಒಂದು ಸಹಕಾರದಿಂದ ಅವ್ರ ಜೊತೆ ತುಂಬ ಚೆನ್ನಾಗಿರ್ತೇನೆ. ನಾನು ತುಂಬ ಸಪೋರ್ಟ್ ಮಾಡ್ತೇನೆ.
ಓಕೆ, ತುಂಬ ಸಂತೋಷ ಸರ್. ಕೊನೆಯದಾಗಿ ಚಿಕ್ಕ ಬ್ಯಾಗಡೆ ಒಂದು ಗ್ರಾಮ ಪಂಚಾಯಿತಿಯ ಜನತೆಗೆ ತಾವೇನೊಂದು ಸಂದೇಶವನ್ನು ಹೇಳ್ತೀರಿ ಸರ್?
ನಾನು ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ನಮ್ಮ ತಾಲೂಕಲ್ಲೇ ಮೊದಲನೇ ಪಂಚಾಯತಿಯಾಗಿ ಮಾಡಿದ್ದೆ.
ಹ್ಮ್ ಓಕೆ.
ನನ್ನ ಪಂಚಾಯತಿಗೆ ಗಾಂಧಿ ಪುರಸ್ಕಾರ ಬಂದಿದೆ.
ಹ್ಮ್
ನನ್ನ ಪಂಚಾಯತಿ ಜನ ತುಂಬ ಮುಗ್ಧರಿದ್ದಾರೆ, ತುಂಬ ಸಪೋರ್ಟರ್ಸ್ ಇದ್ದಾರೆ.
ಓಕೆ. ಹ್ಮ್
ನಾನು ಇನ್ನೂ ಹೆಚ್ಚಿನ ಕೆಲಸಗಳು ನಮ್ಮ ಪಂಚಾಯತಿಯಲ್ಲಿ ಆಗೋದಿದೆ.
ಓಕೆ.
ನಾನು ಈಗೀಗಿರೋಂಥ ಬೋರ್ಡ್ಗೂ ಸಹ ಅದೇ ಹೇಳ ಹೇಳ್ತಾ ಇದ್ದೀನಿ ಸಿಕ್ಕಿದಾಗೆಲ್ಲ.
ಹಾಂ ಹಾಂ
ನಾನು ಪಂಚಾಯತಿ ಒಂದು ಅವಕಾಶ ನನಗೆ ನೀನು ಬೇಡ ಅಂತ ಹೇಳಿದಾಗ, ನಾನು ಬಿಟ್ಕೊಟ್ಟಾಗ ನಾನು ಒಂದು ದಿವಸನೂ ಹೋಗಿ ವಿರೋಧ ಮಾಡಲಿಲ್ಲ.
ಹಾಂ ಹಾಂ ಓಕೆ.
ಯಾಕೆಂದರೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಜನ, ಅವ್ರು ಕೆಲಸ ಮಾಡಬೇಕು.
ಓಕೆ.
ಅದು ಮೇಲು ಕೀಳು ಆಮೇಲೆ ನೋಡಲಿ, ಕೆಲಸ ಮಾಡಬೇಕು ಅನ್ನೋದೇ ನನ್ನ ಅಜೆಂಡಾ.
ಹಾಂ
ನಾನು ಹೋದರೆ ಒಂದು ಸಾರಿ ಸೋತಿರೋದಕ್ಕೆ ಅಣ್ಣ ಬಂದು ಗಲಾಟೆ ಮಾಡ್ತಾರೆ, ಅದು ಇದು ಅವು ಬೇಡ ಅಂತ ಹೇಳ್ಬಿಟ್ಟು ನಾನು ಆರಾಮಾಗಿ ಬಿಟ್ಟಿದ್ದೀನಿ.
ಓಕೆ.
ನಾನು ಅಂದ್ಕೊಂಡ ರೀತಿ ಬರ್ತಾ ಇಲ್ಲ, ಜನ ಅಂದ್ಕೊಂಡ ರೀತಿನೂ ಜನಕ್ಕೆ ಸಹಕಾರ ಸಿಗ್ತಾ ಇಲ್ಲ.
ಓಕೆ. ಹ್ಮ್ ಓಕೆ.
ಮುಂದಿನ ದಿವಸಗಳಲ್ಲಿ ಎಲ್ಲ ಸೇರಿ ಪಂಚಾಯತಿ ವ್ಯಾಪ್ತಿಯಲ್ಲಿ ರಾಜಕಾರಣಗಳು ಮಾಡೋದು ಬೇಡ ಅಂತಿದ್ದೀವಿ.
ಓಕೆ.
ಅದು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು, ಪಂಚಾಯತಿನ ಉನ್ನತ ಮಟ್ಟಕ್ಕೆ ತರಬೇಕು.
ಹ್ಮ್ ಹ್ಮ್
ನಮ್ಮ ಪಂಚಾಯತಿಯಲ್ಲಿ ಆರ್ಥಿಕತೆ ತುಂಬ ಚೆನ್ನಾಗಿದೆ, ಎಲ್ಲ ರೆಸಿಡೆನ್ಸಿಯಲ್ ಇದೆ, ಒಳ್ಳೆ ಅಲೈನ್ ಅಲಯನ್ಸ್ ಕಾಲೇಜ್ ಇದೆ, ಡೆವಲಪ್ಮೆಂಟ್ ಲೇಔಟ್ಸ್ ಇದೆ, ಕ್ರೈಸ್ಟು ಯೂನಿವರ್ಸಿಟಿ ಒಂದು ಬ್ರಾಂಚು ಸ್ಕೂಲ್ ಇದೆ, ಒಳ್ಳೊಳ್ಳೆ ಶಾಲೆಗಳು ಎಲ್ಲ ಒಳ್ಳೆ ಚೆನ್ನಾಗಿದೆ ನಮ್ಮ ಪಂಚಾಯತಿಯಲ್ಲಿ.
ಓಕೆ ಓಕೆ ಓಕೆ. ಟ್ಯಾಕ್ಸು ಕೂಡ ಒಳ್ಳೆ ಪ್ರಮಾಣದ ಕಲೆಕ್ಷನ್ ಆಗುತ್ತೆ. ಓಕೆ. ಓಕೆ ಓಕೆ. ಹ್ಮ್ ಓಕೆ. ಓಕೆ.
ಅದನ್ನು ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಪಂಚಾಯತಿ U B S C apartment ತಂದಾಗ ತುಂಬ ರಿಸ್ಕ್ ತಗೊಂಡು ಮಾಡಿದ್ವಿ.
ಹ್ಮ್ ಓಕೆ.
ಅಲಯನ್ಸ್ ಬಂದಾಗೂ ಅವ್ರು ತುಂಬ ಸಪೋರ್ಟ್ ಮಾಡಿದ್ವಿ, ಟಿ ವಿ ಎಸ್ ಬಂದಾಗ ಸಪೋರ್ಟ್ ಮಾಡಿದ್ದೀವಿ.
ಓಕೆ.
ಅವರೆಲ್ಲ ನಮಗೂ ಸಹ ಪಂಚಾಯತಿನ ಡೆವಲಪ್ಮೆಂಟ್ ಮಾಡೋದು ತುಂಬ ಸಹಾಯ ಮಾಡಿದ್ದಾರೆ.
ಹ್ಮ್
ನನಗೆ ಪ ಯಾವುದೇ ಒಂದು ಡೆವಲಪರು ನನಗೆ ನಮ್ಮ ಊರಿನ ಭಾಗದಲ್ಲಿ ಹಿಂಗೆ ಮಾಡಬೇಕು ಅಂದಾಗ ಯಾರೂ ಹಿಂಜರಿರಲಿಲ್ಲ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದಗಳು ತಿಳಿಸ್ತೇನೆ. ಮುಂದೆ ಅವಕಾಶಗಳು ಬಂದಾಗೂ ಸಹ ನಾನು ನಮ್ಮ ಪಂಚಾಯತಿಗೋಸ್ಕರ ನಾನು ಎಂಥ ರಿಸ್ಕ್ ಆದರೂ ತಗೊಳ್ತೀನಿ.
ಹಾಂ ಹ್ಮ್
ಯಾವುದೇ ಸರ್ಕಾರ ಇರಲಿ, ಯಾವುದೇ ರಾಜ್ಯದಲ್ಲಿರಲಿ, ನಾನು ನಮ್ಮ ಪಂಚಾಯತಿನ ಮೊದಲನೇ ಆದ್ಯತೆ ತಗೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ಓಕೆ.
ಯಾಕೆಂದರೆ ನಮ್ಮದು ಅಂಥ ಪಂಚಾಯತಿ, ನನಗೆ ರಾಜಕಾರಣದ್ದು ಒಂದು ನನ್ನ ಹೆಸರು ಇವತ್ತು ತಾಲೂಕಲ್ಲಿ ಒಬ್ಬ ಪಾರ್ಟಿಯ ಕಾರ್ಯಕರ್ತ ಅಂತ ಬರೋದಕ್ಕೆ ನಮ್ಮ ಪಂಚಾಯತಿ ಪ್ರಮುಖ ಕಾರಣ.
ಹ್ಮ್ ಓಕೆ. ಪ್ರಮುಖ.
ಅವ್ರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳೋದಕ್ಕೆ ಇಚ್ಛಪಡ್ತೇನೆ.
ಓಕೆ. ತುಂಬ ಪ್ರಭಾವಿ ಮುಖಂಡರು ಕೂಡ ಈ ಭಾಗದ. ಮುಂದೆ ಏನು ಪ್ಲಾನಿಂಗ್ ಇದೆ ಸರ್? ಯಾಕಂತಂದ್ರೆ ಎಂ ಪಿ ಅವಕಾಶನೂ ಕೂಡ ತಮಗೆ ಬಂದಿತ್ತು ಸರ್. ಆಮೇಲೆ ರಿಸರ್ವೇಷನ್ ಇರೋದ್ರಿಂದ ಇಲ್ಲೊಂದು ಕಡೆ ಎಮ್ ಎಲ್ ಎ ಕೂಡ ಕಂಟೆಸ್ಟ್ ಮಾಡಲಿಲ್ಲ ತಾವು. ಮುಂದೆ ಯಾವ ಥರ ಪ್ಲಾನಿಂಗ್ ಇದೆ
ಸರ್? ನನಗೆ ನನ್ನ ಅಜೆಂಡಾ ಒಂದೇ, ನಾನು ಎಲ್ಲೂ ಬೇರೆ ಬೇರೆ ವಿಚಾರಗಳು ಮಾಡ್ಕೊಂಡು ರಾಜಕೀಯ ಮಾಡಲಿಲ್ಲ.
ಹಾಂ ಓಕೆ.
ನಂದು ಸಿದ್ಧಾಂತ ಇದೆ, ಆ ಸಿದ್ಧಾಂತ ಮಟ್ಟದಲ್ಲೇ ಹೋಗ್ತೀನಿ ನಾನು.
ಹಾ. ಓಕೆ.
ನನಗೆ ನನ್ನ ಪಾರ್ಟಿಯಲ್ಲಿ, ನಮ್ಮ ರಾಜ್ಯದಲ್ಲಿ ಒಳ್ಳೆ ನಾಯಕರುಗಳು ಹುಟ್ಟಿ ಒಳ್ಳೆ ನಾಯಕರುಗಳು ಇರಬೇಕು.
ಹಾ. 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 ಹಾ.
ಪಕ್ಷ ಅದು ಯಡಿಯೂರಪ್ಪ ಅವರು ಇದ್ದರು, ನಾವು ಒಪ್ಪಿದ್ವಿ.
ಹಾ. ಓಕೆ.
ಈಗ ಮುಂದಿನ ದಿವಸಗಳಲ್ಲೂ ಒಳ್ಳೆ ನಾಯಕರು ಬಂದಾಗ ಎಲ್ಲಾದರೂ ಅವಕಾಶ ಸಿಕ್ಕಿದ್ರೆ ನಾನು ಶಾಸಕ ಕೆಲಸವನ್ನು ಮಾಡಬೇಕು ಅನ್ನೋ ಆಸೆ ಇದೆ.
ಹ್ಮ್. ಹಾ. ಹ್ಮ್. ಹ್ಮ್. ಒಂದು ಓಕೆ. ಓಕೆ.
ನನಗೆ ಒಳ್ಳೆ ಆಡಳಿತದಲ್ಲಿ ಕೆಲಸ ಮಾಡೋದೇ ನನಗಿಷ್ಟ.
ಓಕೆ.
ನನಗೆ ಸರಿಯಾದ ಅಡ್ಡದಾರಿಗಳಲ್ಲಿ ಹೋಗೋದು, ಬೇರೆ ಬೇರೆ ಕೆಲಸ ಮಾಡಿಕೊಂಡು ರಾಜಕಾರಣ ಮಾಡಬೇಕು ಅವೆಲ್ಲ ನನಗಿಲ್ಲ.
ಹ್ಮ್. ಹ್ಮ್. ಓಕೆ.
ನನಗೆ ನಮ್ಮ ಪಾರ್ಟಿ ರಾಜ್ಯದಲ್ಲಿ ಸರಿ ಹೋಗಿ ಸರಿ ಹೋಗಬೇಕು, ಸರಿ ಹೋಗಿ ಅದರಲ್ಲಿ ಎಲ್ಲ ನಾಯಕರುಗಳು ಜನ ಒಪ್ಪುವಂಥ ನಾಯಕರುಗಳಾಗಬೇಕು.
ಹ್ಮ್. ಹ್ಮ್. ಓಕೆ. ಹ್ಮ್.
ಅದರಲ್ಲಿ ಅವಕಾಶ ಸಿಕ್ಕಿದ್ರೆ ನಾನು ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. ಇಲ್ಲ ಅಂದರೆ ನನಗೆ ಈ ಗೊಂದಲ, ಈ ರಾಜಕಾರಣನೇ ಹಿಂಗೆ ಅಂತ ಜನ ಬೇಸತ್ತೋ ಅಂತ ಸಂದರ್ಭದಲ್ಲಿ ನನಗೆ ರಾಜಕಾರಣ ಬೇಡ.
ಓಕೆ.
ನಾನು ಯಾವುದೇ ಆಸೆನೂ ಪಡಲ್ಲ.
ಓಕೆ.
ನಾ ನಮ್ಮ ನಮ್ಮ ಲೆವೆಲ್ಗೆ ಏನು ರಾಜಕಾರಣ ಇದೆ ಅದು ಮಾಡಿಕೊಂಡು ನಾವು ಜನಕ್ಕೆ ಏನು ನಮ್ಮ ಕೈಲಾಗೋ ಕೆಲಸ ಮಾಡಬೇಕು ಅದನ್ನ ಮಾಡಿಕೊಂಡು ಸಕ್ರಿಯವಾಗಿರ್ತೀನಿ ಹೊರತು ನಾನು ಬೇರೆ ಬೇರೆ ದಾರಿಗಳಲ್ಲಿ ಹೋಗಿ ಏನೇ ಆಗಲಿ ಆಗ್ಬಿಡ್ಬೇಕು, ನಮ್ಮ ಕೆಲಸ ಬೇಯಿಸ್ಬೇಕು, ಅದಕ್ಕೆ ನಾನು ರೆಡಿ ಇಲ್ಲ, ನನಗೆ ಅಪೇಕ್ಷೆ ಇಲ್ಲ.
ಆ ಥರದ್ದು ಯಾವುದೇ ಅಪೇಕ್ಷೆ ಇಲ್ಲ ಸರ್. ಓಕೆ. ಓಕೆ.
ನಾನು ಹೋದ್ಮೇಲೆ ಇವತ್ತು ನಾನು ಪಂಚಾಯತಿ ಚೇರ್ಮನ್ ಆಗಿದ್ದೀನಿ, ನಾನು ಅವಾರ್ಡ್ ತಗೊಂಡಿದ್ದೀನಿ, ಸೊಸೈಟಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಅವಾರ್ಡ್ ತಗೊಂಡಿದ್ದೀನಿ.
ಹಾ. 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 ಓಕೆ.
ನನ್ನ ನನ್ನ ಕ್ಷೇತ್ರದಲ್ಲಿ ನಾನು ಎಲ್ಲೇ ಕೆಲಸ ಮಾಡಿದ್ರು ನನಗೆ ನನಗೆ ಆದಂಥ ಒಂದು ಸ್ಥಾನ, ನನ್ಗೆ ಗೌರವ ಕೊಡ್ತಾರೆ, ಗೌರವ ಕೊಡ್ತಾರೆ.
ವಿಶೇಷ ಒಂದು ಸ್ಥಾನ ಇದೆ. ಓಕೆ, ಒಂದು ಗೌರವ ಇದೆ ಸರ್. ಓಕೆ.
ನಾನು ಅದೇ ರೀತಿ ನಡ್ಕೊಳ್ತೀನಿ.
ಓಕೆ.
ನಾನು ನಮ್ಮೂರಲ್ಲಿ ನಾನು ಪಂಚಾಯತಿ ಮೆಂಬರ್ ಆದಾಗ ಇಟ್ಕೆಗಳು ಇಟ್ಕೊಂಡು ಅಂಗಡಿಗಳಿಗೆ ಹೋಗ್ಬೇಕಾಗಿತ್ತು.
ಹ್ಮ್. ಓಕೆ. ಓಕೆ.
ಇಟ್ಕೆ ಮಳೆಗಾಲದಲ್ಲಿ ಇಟ್ಕೆ ಇಟ್ಕೊಂಡು ಅಂಗಡಿಗಳಿಗೆ ಹೋಗ್ಬೇಕಾಗಿತ್ತು.
ಓಕೆ. ಹಾ. ಓಕೆ. ಓಕೆ. ಅಷ್ಟೊಂದು ರಸ್ತೆ ಎಲ್ಲ ಕೆಸರುಮಯ.
ಅಷ್ಟು ಕೆಸರುಮಯ ಇತ್ತು.
Okay.
ಊರು ಅಟ್ಟಚಲ್ಲೇ ಎರಡು ಕುಂಟೆ ಇತ್ತು.
ಓಕೆ.
ನಮ್ಮೂರೆಲ್ಲ ಎಂಟಡಿ ದಾರಿ ಇತ್ತು, ಎಲ್ಲ ಬೇಲಿಗಳು, ಬಾತ್ರೂಮ್ಸ್ ಎಲ್ಲ ರೋಡ್ ಸೈಡೆ,
ಓಕೆ. ಓಕೆ. ಓಕೆ.
ಬೀದಿಯಲ್ಲಿ ಹೋಗ್ತಾ ಇದ್ದಿದ್ದಾಗ ಆಗೆಲ್ಲ ಶೌಚಾಲಯಗಳಿರ್ಲಿಲ್ಲ.
ಹಾ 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 ಹಾ.
ಅಂತ ಒಂದು ವಿಚಾರವನ್ನ ನಾವು ಈ ಮಟ್ಟಕ್ಕೆ ನಮ್ಮ ಹಳ್ಳಿ ಇಡೀ ತಾಲೂಕಲ್ಲಿ ಗೊತ್ತಾಗುವ ರೀತಿಯಲ್ಲಿ ಕೆಲಸ ಮಾಡಿದ್ದೀನಿ.
ಹ್ಮ್ ಹ್ಮ್.
ಅಂದರೆ ನಾನು ಎಲ್ಲೇ ಹೋದರೂ ಸಹ ನಾನು ಕೆಲಸ ಮಾಡ್ತೀನಿ, ನನಗೆ ಗೊತ್ತಿದೆ.
ಓಕೆ. ಓಕೆ.
ನಾನು ಯಾವುದೇ ಒಂದು ಆಸೆ ಆಕಾಂಕ್ಷೆಗೆ ಬಲಿಯಾಗಲ್ಲ.
ಓಕೆ.
ನನ್ನ ಸಿದ್ಧಾಂತ, ನಾನಿರೋ ಹತ್ರ ಅಭಿವೃದ್ಧಿ ಆಗಬೇಕು.
ಹ್ಮ್. ಓಕೆ.
ನಾನು ನನ್ನ ಒಳ್ಳೆಯತನದಲ್ಲಿ ನಾನು ರಾಜಕಾರಣ ಮಾಡಬೇಕು. ನನಗೆ ಬೇರೆ ಅವ್ರನ್ನ ಇದು ಮಾಡೋದು ಇವ್ರನ್ನ ಇದು ಮಾಡೋದು ಬೇರೆ ಅಡ್ಡದಾರಿಗಳಲ್ಲಿ ಹೋಗೋದು ನನಗಿಷ್ಟ ಇಲ್ಲ. ನಾನು ಹೋಗೋದು ಇಲ್ಲ. ನನಗೆ ಹತ್ತು ವರ್ಷ ನಮ್ಮ ಪಾರ್ಟಿಯಲ್ಲೂ ಈಗ ಅಷ್ಟೇ ಸ್ವಲ್ಪ ಗೊಂದಲಗಳಿರ್ತವೆ.
ಹಾ.
ಇನ್ನು ಹತ್ತು ವರ್ಷ ನನಗೆ ಅಧಿಕಾರ ಸಿಗದಿದ್ರು ಪರವಾಗಿಲ್ಲ, ನನ್ನ ಪಕ್ಷ ಸರಿ ಆಗೋವರೆಗೂ ನಾನು ಹೋರಾಟನೇ ಪಾರ್ಟಿಯಲ್ಲಿ.
ಹಾ. ಓಕೆ
ಎಲ್ಲ ಹಿರಿಯರ ಮೇಲೇನು ನಾನು ಯುದ್ಧ ಮಾಡ್ತೀನಿ.
ಓಕೆ ಓಕೆ.
ಸರಿ ಮಾಡಬೇಕು, ಪಕ್ಷದ ಕೆಲಸ ಮಾಡುವಂಥ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಪಕ್ಷನ ಬಲಪಡಿಸ್ಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ.
ರಾಜ್ಯದಲ್ಲಿ ಇವತ್ತೇನು ದೇಶದಲ್ಲಿ ನರೇಂದ್ರ ಮೋದಿಯವರ ಒಂದು ಆಡಳಿತ ಹತ್ತು ವರ್ಷದಿಂದ ಏನೆಲ್ಲ ಆಗಿದೆ, ಅವ್ರದ್ದೊಂದು ಅಜ
ಹ್ಮ್. ಹಾ ಹಾ ಹಾ. ಎಲ್ಲೋ ಒಂದ್ ಕಡೆ ಅಡ್ಜಸ್ಟ್ಮೆಂಟ್, ಕಾಂಪ್ರಮೈಸ್ ರಾಜಕಾರಣ ಬೇಡ, ಅದು ಅಭಿವೃದ್ಧಿಗೆ ಮಾರಕ ಆಗ್ತದೆ.
ಬೇಡ, ಅದಾಗಬಾರ್ದು, ಮಾರ್ ಮಾರ್ಕ್ ಆಗ್ತದೆ.
ನಿಜ ನಿಜ.
ಇವತ್ತು ರಾಜ್ಯ ರಾಷ್ಟ್ರದಲ್ಲಿ ಆ ಮಟ್ಟದಲ್ಲಿ ರಾಜಕಾರಣ ಮಾಡುವಾಗ ನಮ್ಮ ರಾಜ್ಯದಲ್ಲೂ ಇವತ್ತು ಸರ್ಕಾರ ಇದ್ದಿದ್ರೆ ರಾಜ್ಯ ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತು.
ಹ್ಮ್. ಹಾ ಹಾ. ನಿಜ ಸರ್, ನಿಜ.
ನಮಗೂ ನೋವಿದೆ, ನಾವು ಕಾರ್ಯಕರ್ತರು, ನಮಗೂ ಆಸೆಗಳಿದೆ.
ಹೌದು ಸರ್, ಹೌದೌದು. ಹೌದು.
ನಮ್ಮ ನರೇಂದ್ರ ಮೋದಿಯವರು ಇವತ್ತು ಅನೇಕ ದೊಡ್ಡ ದೊಡ್ಡ ರಿಂಗ್ ರೋಡ್ಸು, ದೊಡ್ಡ ದೊಡ್ಡ ಹೈವೇಗಳು ಬರ್ತಾ ಇದೆ.
ಹಾ.
ಅವತ್ತು ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ಪಾರ್ಟಿ ಭಾರತೀಯ ಜನತಾ ಪಕ್ಷ ಅದೇ ಅಧಿಕಾರದಲ್ಲಿ ಇದ್ದಿದ್ರೆ ಇವತ್ತು ಎಷ್ಟೆಲ್ಲ ಕೆಲಸಗಳಾಗ್ತಾ ಇತ್ತು.
ಹೌದು. ಹಾ. ಆಗ್ತಿತ್ತು ಸರ್, ನಿಜ.
ಇವತ್ತು ಕುಂಠಿತ ಆಗೈತೆ ಅಭಿವೃದ್ಧಿ, ನಮ್ಗೆ ಬೇಜಾರಾಗ್ತದೆ ಅದೆಲ್ಲ.
ಹೌದು ಸರ್, ಹೌದು ಹೌದು. ಬೇಜಾರು.
ನೀವೆಲ್ಲ ನಾಯಕರುಗಳು ಒಗ್ಗಟ್ಟಾಗಿ ಯಾರೋ ಒಬ್ಬ ನಾಯಕ ಅವನ ಮುಖಾಂತರ ಹೋಗೋಣ ಅನ್ನೋದು ನಮ್ಮ ನಾಯಕರುಗಳಿಗೆ ಬರಬೇಕು.
ಹಾ ಹಾ.
ಆ ನಾಯಕರುಗಳು ನರೇಂದ್ರ ಮೋದಿಯವರ ಒಂದು ಟೀಮ್ ಏನಿದೆ ಆ ಟೀಮನ್ನು ಒಂದು ಗುರಿ ಇಟ್ಕೊಂಡು ಇಲ್ಲಿ ಕೆಲಸ ಮಾಡಿದ್ದೆ ಆಗಿದ್ರೆ ನಮಗೂ ಅವಕಾಶ ಸಿಗ್ತಾ ಇತ್ತು.
ಹ್ಮ್. ಸರಿ.
ಇವತ್ತು ಪರಿಸ್ಥಿತಿ ಬೇಡ ಆಗಿರೋದ್ರಿಂದ ನನಗೂ ತುಂಬ ಬೇಜಾರಾಗ್ತದೆ. ಇವರೆಲ್ಲ ಒಬ್ಬ ನಾಯಕನ ಒಪ್ಕೊಂಡು ಪಕ್ಷ ಕಟ್ಟಿದ್ದೆ ಆದರೆ ಜನ ಅತಿ ಶೀಘ್ರದಲ್ಲಿ ಅಧಿಕಾರ ಕೊಡ್ತಾರೆ ನಮಗೆ, ನಮ್ಮನ್ನು ಒಪ್ತಾರೆ, ಭಾರತೀಯ ಜನತಾ ಪಕ್ಷನ ಒಪ್ತಾರೆ ಕ ಜನ.
ಹ್ಮ್. ಓಕೆ. ಹೋಗ್ತಾರೆ. ಓಕೆ ಓಕೆ.
ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸ ನಮ್ಮ ರಾಜ್ಯದ ನಾಯಕರುಗಳು ಮಾಡಬೇಕು.
ಹ್ಮ್ ಹ್ಮ್.
ಮನಸ್ತಾಪಗಳು ಬಿಡಬೇಕು.
ಓಕೆ.
ಅವೆಲ್ಲ ಬಿಟ್ಟು ಕೆಲಸ ಮಾಡಿದ್ರೆ ನಮಗೂ ಹುಮ್ಮಸ್ ಬರ್ತದೆ. ಕೆಳಗೆ ಬೂತ್ ಮಟ್ಟದಲ್ಲಿ ಕೆಲಸ ಮಾಡೋರು ನಾವು.
ಹೌದು ಸರ್, ಹೌದು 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 ಹೌದು.
ಇದನ್ನ ನಾನು ಪ್ರತಿಯೊಂದು ಸಾರಿ ಬೇಡ್ಕೊಳ್ತೀನಿ ದೊಡ್ಡವ್ರು ಸಿಕ್ಕಿದಾಗ, ನೀವೆಲ್ಲ ಅವರು ಅವ್ರ ಮನ್ಸಿಟ್ಟನೇ ನಮ್ಗೆ ಇವತ್ತು ಅಧಿಕಾರ ಸಿಗೋದು, ಅಧಿಕಾರ ಸಿಕ್ಕದೆ ಕೆಲಸ ಮಾಡೋಕ್ಕಾಗೋದು.
ಹಾ. ಹ್ಮ್. ಹೌದು ಸರ್, ಹೌದು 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 ಹೌದು.
ಅದನ್ನ ನಾನು ಪ್ರತಿಯೊಂದು ಕಳಕಳಿಯಿಂದ ಬೇಡ್ಕೊಳ್ತೀನಿ ಅವ್ರನ್ನ. ಇಷ್ಟಂತೂ ಈ ಸಂದರ್ಭದಲ್ಲಿ ನಾನು ಮೋದಿಯವರ ಒಂದು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ನಾನು ಕಾರ್ಯಕರ್ತನ ಕೆಲಸ ಮಾಡ್ತಾರೆ ತುಂಬ ಹೆಮ್ಮೆ ಇದೆ.
ಹಾಂ. ಹೌದು ಸರ್.
ಯಡಿಯೂರಪ್ಪನು ಸಿ ಎಂ ಇದ್ದಾಗ ಪಂಚಾಯತಿ ಚೇರ್ಮನ್ ಆಗಿ ಕೆಲಸ ಮಾಡಿದೆ, ಅದು ತುಂಬ ಖುಷಿ ಇದೆ. ಇವತ್ತು ರಾಜ್ಯ ತುಂಬ ಉನ್ನತ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ದೇಶ.
ಓಕೆ.
ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ಪಾರ್ಟಿ ಇದ್ದರೆ ತುಂಬ ಒಳ್ಳೆಯದು ಅಂತ ಆಸೆ ಆಸೆ ಇದೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರಗಳು, ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭಾಶಯಗಳು.
ಇಷ್ಟೊತ್ತು ತುಂಬ ಸಂತೋಷ ಸರ್. ಇಷ್ಟೊತ್ತು ತಾವು ನೋಡಿದ್ರಲ್ಲ Shankar ಸರ್ ಇವರ ಮಾತುಗಳನ್ನು. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka. Thank you sir.
Thank you sir.